Hi friends, good morning, welcome to my YouTube channel. ನಾನು ಸುಜಾತ. ಇವಾಗ ಒಂಬತ್ತುವರೆ ಆಗಿತ್ತೆ. ನಾಷ್ಟಕ್ಕೆ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಉಪ್ಪು ಹಾಕೋಣ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ನೋಡ್ರಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ದೈತೆ, ಅದು ಹಾಕ್ತೀನಿ. ಇವಾಗ ಮಂಡಕ್ಕಿ ನೀರಲ್ಲಿ ನೆನೆಸಿರೋದು ಮಿಕ್ಸ್ ಮಾಡಬೇಕು. ನೋಡಿರಿ, ಹುರ್ಗಡ್ಲೆ ಪುಟಾಣಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ತೀನಿ. ನೋಡಿರಿ, ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ಮೇನ್ ಹುರ್ಗಡ್ಲೆ ಇತ್ತಂದರೆ ತುಂಬ ಟೇಸ್ಟ್ ಬರುತ್ತೆ. ನಾನೇನು ಮಾಡಿದ ಮಿಸ್ಟೇಕ್, ಇಲ್ಲಿ ಕಡಲೆ ಬೀಜನೇ ಒಗ್ಗರಣೆಗೆ ಹಾಕಿಲ್ಲ. ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಮರ್ತೋಗಿದ್ದೀನಿ, ಆಯಿತು, ಕಾ ಇಲ್ಲ ಖಾಲಿ ಆಗೈತೆ ಅಂತ ನಾನು ಅಂದ್ಕೊಂಡಿದ್ದೆ. ಇವಾಗ ನೋಡ್ಬಿಟ್ಟು ಮತ್ತೆ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿರಿ, ಇವಾಗ ಮಿಕ್ಸ್ ಮಾಡಿದ್ದೀನಿ. ಸುಸ್ಲಾ ನಾಷ್ಟಕ್ಕೆ ರೆಡಿ. ಇವಾಗ ಮಿಕ್ಸ್ ಮಾಡಿದ್ದಾಯಿತು ಎಲ್ಲ. ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಆಗುತ್ತೆ. ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ, ಅದರಿಂದ ಸ್ವಲ್ಪ. ಇವತ್ತು ನಮ್ಮ ಮಗ ಪೂಜೆ ಮಾಡ್ತಾ ಇದ್ದಾನೆ. ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ. ಎಲ್ಲ ಇದ್ದಾನೆ, ಪೂಜೆ ಮಾಡ್ತಾ ಇದ್ದಾನೆ, ನೀಟಾಗಿ ಮಾಡ್ತಾ ಇದ್ದಾನೆ ನೋಡ್ರಿ. ಇಲ್ಲಿ ನಮ್ಮ ಮನೆಯವರು ಫೋನ್ ನೋಡ್ತಾ ಇದ್ದಾರೆ. ಇಲ್ಲಿ ಎಕ್ಸ್ಟ್ರಾ ಪಡ್ಡು ತರಿಸ್ಕೊಂಡಿದ್ದಾರೆ ನೋಡ್ರಿ. ಒಂದು ನಾಷ್ಟ ಇದ್ದರೆ ಅವರಿಗೆ ಹೋಗಲ್ಲ, ಎರಡು ಜೊತೆ ಬೇಕು. ಬನ್ನಿ ನಾಷ್ಟ ಮಾಡೋಣ. ಇದು ನಮ್ಮ ಮನೆಯಲ್ಲಿ ಕಲೆಕ್ಷನ್ ಬಂದಿದ್ದಾರೆ ದೊಡ್ಡವರು.
ಆಂಟಿ
ಹಾಯ್ ಮಾಡ್ರಿ.
ಅಲ್ಲೊಂದು ಡ್ರಾಯಿಂಗ್
ಇದ್ದು ಒಂದು ಟ್ವೆಂಟಿ ಫೋರ್.
ಇಲ್ಲ ಇಲ್ಲ, ಅದು ಬಿಡಿಸಿದ್ದಲ್ಲ, ಬಿಡಿಸಿದ್ದಲ್ಲ.
ಪೂಜೆ ಮಾಡ್ತಾ ಇದ್ದಾನಲ್ಲ ಅಲ್ಲಿ ಅಲ್ಲಿ ಅಣ್ಣ ಬಿಡಿಸಿದ್ದು. ಹಾಂ, ಆಚೆ ನಡ್ರಿ.
ಅದು ಆಂಟಿ, ಅದು
ಅದು ಆನ್ಲೈನ್.
ಆನ್ಲೈನಲ್ಲಿ ಬುಕ್ ಮಾಡಿ.
ಇಷ್ಟು ದೊಡ್ಡವ್ರು ಬಂದಿದ್ದಾರೆ ಕಲೆಕ್ಷನ್ ಮಾಡೋಕ್ಕೆ.
ಯಾರು?
ಯಾರಂಟಿ ಅವರು?
ಯಾರು? ಯೂಟ್ಯೂಬ್ದವರು.
ಏ ವಿಡಿಯೋ ತೆಗ್ತೈತೆ ಆಂಟಿ.
ಹಾಯ್ ಮಾಡಿ ನೋಡೋಣ.
ಹಾಯ್.
ಎಲ್ಲಿನವರು?
ನಾವು ಗೋಡಂಬಿ ದೇವಸ್ಥಾನ.
ಹೌದಾ, ಹ್ಞೂ ಸರಿ, ಬಾಯ್ ಹೇಳು, ಬಾಯ್ ಅಂತ.
ಬಾಯ್.
ಹಾಂ,
ಆಗುತ್ತಾ? ಎರಡು ಸಾವಿರ ಆಗಕ್ ಬಂದೆ, ಮೂರು ಸಾವಿರ ಆಗಕ್
ಮೂರು ಸಾವಿರ ಆಗಿತ್ತಾ?
ಆಗಕ್ ಬಂದೈತೆ.
ಹಾಕಕ್ಕೆ ಬಂದಿತ್ತಾ?
ಆಂಟಿ, ಇದು ಯಾವ ಫೋನು?
ನೋಡ್ರಿ, ಪೂಜೆ ಎಲ್ಲ ಮಾಡಿದ್ದಾಯಿತು. ನೋಡ್ರಿ, ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ ನಾನು. ಬೇಳೆ ಸಾರು ಬೇಳೆ ಸಾರು ಮಾಡಿ ಮತ್ತು ಮಿಲ್ಲೆಟ್ಸ್ ನೈಟೇ ನೆನೆಸ್ಕೊಂಡಿದ್ದೀನಿ. ಇದು ಒಂದು ಎಂಟು ಅವರ್ ನೆನಿಬೇಕಂತಾರೆ, ಅದರಿಂದ ನೈಟ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೀರೇನು ವೇಸ್ಟ್ ಮಾಡ್ಕೋಬೋದು, ಇದೇ ನೀರಲ್ಲಿ ನಾವು ಅನ್ನ ಮಾಡ್ಕೋಬೋದು. ಮಿಲೆಟ್ಸ್ ಅನ್ನ, ಬಾತು, ಎಲ್ಲ ಥರದ್ದು ರೈಸ್ ಇದರಲ್ಲಿ ಏನೇನು ಐಟಮ್ ಮಾಡ್ತೀವಲ್ಲ ಸೇಮ್ ಇದರಲ್ಲೂ ಅದೇ ಥರ ಮಾಡ್ಕೋಬೋದು. ನಾನು ಇನ್ನೊಂದು ಕುಕ್ಕರಲ್ಲಿ ಇದು ಬೇಯೋಕ್ಕಿಕ್ತೀನಿ. ನೋಡಿರಿ, ಬೇಯೋಕ್ಕೆ ಬೇಳೆ ಎಲ್ಲ ಅರಿಶಿನ ಸ್ವಲ್ಪ ಒಂದೇ ಒಂದು ಟೊಮೊಟೊ ಹಾಕಿ ಬೇಯಿಸ್ಕೊತೀನಿ. ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ ನಾನು, ಬೇಗ ಬೆಂದುತ್ತೆ ಅಂತ. ಅರಿಶಿನ ಒಂದು ಟೊಮೊಟೊ ಹಾಕಿ ಬೇಯಿಸ್ತಾಯಿದ್ದೀನಿ. ಕಡಲೆ ಬೀಜ ತಂದಿದ್ದಿತ್ತು ಬಾಕ್ಸಿಗೆ, ಹಾಕಲಿಲ್ಲ, ಹಾಗೆ ಕವರಲ್ಲಿತ್ತು. ಈಗ ಬಾಕ್ಸಿಗೆ ಹಾಕಿ ತುಂಬಿ ಇಕ್ತಾಯಿದ್ದೀನಿ. ಬೆಳಗ್ಗೆ ತಂದಿದ್ದೆ ಗೊತ್ತಾಗಿಲ್ಲ, ಆಮೇಲೆ ತಿರುಗಿ ಒಗ್ಗರಣೆ ಹಾಕೋಕ್ಕೆ ನೆನಪಾಗಿಲ್ಲ. ನಾನು ನೋಡ್ರೆ ಇದ್ರಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಈ ಮಿಲೆಟ್ಸ್ ನೆನೆಸಿರೋದು ನೈಟು, ಅದಕ್ಕಿನ್ನ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಬೇಯಕ್ಕೆ ಇಕ್ತಾಯಿದ್ದೀನಿ. ನೋಡಿರಿ, ಮೂರು ವಿಜಿಲು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ಬೇಳೆ. ಇಲ್ಲಿ ನೋಡಿರಿ, ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಬಿಟ್ಟರೆ ಒಂದು ತಟ್ಟೆ ಪ್ಲೇಟ್ ಮುಚ್ಕೊಂಡು ಕುಕ್ಕರಲ್ಲೂ ಹಾಕ್ಬೋದಿತ್ತು. ಮತ್ತು ನಾನು ಸ್ವಲ್ಪ ವೈಟ್ ರೈಸ್ ಇಕ್ಕೋತೀನಿ. ಇದು ನಮ್ಮ ಮನೆಯವರು ತೊಗೊಂಡೋಗ್ತಾರೆ ಕಂಪ್ನಿಗೆ. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ಚೆನ್ನಾಗಿರುತ್ತೆ. ಬೇಳೆ ತರಕಾರಿ ಸಾರು ಇದಕ್ಕೆ ಸಖತ್ ಕಾಂಬಿನೇಷನ್ನು ಮಿಲೆಟ್ಸ್ಗೆ. ಪ್ಲೇಟ್ ಮುಚ್ತಾ ಇದ್ದೀನಿ. ಸ್ಲೋ ಅದ್ರಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದರೆ ಚೆನ್ನಾಗಿ. ನೋಡಿರಿ, ಸಾಂಬಾರ್ಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ. ಹ್ಞೂ ಮುಚ್ಚು.
ನೋಡ್ರಿ, ಮಿಲೆಟ್ಸ್ ರೈಸ್ ಸಖತ್ ಟೇಸ್ಟ್.
ಬಂದು ಈಗ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಆಯ್ತು.
ದುಡ್ಡು.
ಇಲ್ಲಿ ಬಾಯ್ ఏంది చూసక్క.
ಸಿಂಚನ, ನೋಡಿರು, ನೋಡಿಲೆ.